ಶಿಕ್ಷಣ ಸಂಸ್ಥೆಗಳ ನೌಕರ ಸಂಘದ ರಾಜ್ಯಾಧ್ಯಕ್ಷರು. ಇವತ್ತು ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಅಂತಕ್ಕಂಥ ಒಂದು ವಿಚಾರ ತಮಗೆಲ್ಲ ಗೊತ್ತಿದೆ. ಆ ಒಂದು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪರಿಣಾಮಕಾರಿಯಾಗಿ ಅದನ್ನು ಕಾರ್ಯಾರಂಭ ಮಾಡೋದಕ್ಕೆ ಸರ್ಕಾರ ಯಾಕೋ ಒಂದು ರೀತಿಯಿಂದ ತಟಸ್ಥ ನೀತಿಯನ್ನು ತಾಳಿರೋದನ್ನು ನಾವೆಲ್ಲ ತಿಳ್ಕೊಂಬಿಟ್ಟು ನಮ್ಮ ಸಂಘಟನೆಯ ಜಯಪ್ರಕಾಶ್ ಅಂತಕ್ಕಂಥವ್ರು ಇದು ಕಳೆದ ಜಯಶೀಲ ಶೆಟ್ಟಿ ಅಂತಕ್ಕಂಥವ್ರು ಕಳೆದ 4-5 ವರ್ಷಗಳಿಂದ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಚಾರಗಳನ್ನು ಕ್ರೋಢೀಕರಣ ಮಾಡಿ ಮಾನ್ಯ ಪ್ರಧಾನಮಂತ್ರಿಗಳಿಗೂ, ಸನ್ಮಾನ್ಯ ಉತ್ತರ ಪ್ರದೇಶ ಮುಖ್ಯಮಂತ್ರಿಗಳವರಿಗೂ ಮತ್ತು ಮಠಾಧಿಪತಿಗಳಿಗೆ ಒಂದು ಲೆಟ್ರನ್ನು ಕೊಡೋದ್ರ ಮೂಲಕ ಪರಿಣಾಮಕಾರಿಯಾಗಿ ಕರ್ನಾಟಕದಲ್ಲಿ ಇದನ್ನು ಜಾರಿಗೆ ತರಬೇಕು ಅನ್ನೋ ಒಂದೇ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತಾಯಿದ್ವಿ. ಅದಕ್ಕೆ ತಮ್ಮೆಲ್ಲರ ಒಂದು ಸಹಕಾರ ಬೇಕು. ಮಾಧ್ಯಮ ಮಿತ್ರರ ಸಹಕಾರ, ತಾವು ಎಷ್ಟು ಸಹಕಾರ ನೀಡ್ತೀರೋ ಆ ರೀತಿಯಲ್ಲಿ ಆದಷ್ಟು ಬೇಗ ಪರಿಣಾಮಕಾರಿಯಾಗಿ ಈ ಒಂದು ರಾಷ್ಟ್ರೀಯ ಶಿಕ್ಷಣ ನೀತಿ ಹೊರಬರುತ್ತೆ ಅಂತಕ್ಕಂಥ ಆಸೆ ನಮ್ಮದಾಗಿದೆ. ಈ ಒಂದು ಸಂದರ್ಭದಲ್ಲಿ ನನ್ನ ಜೊತೆಗೆ ಈ ಒಂದು ರಾಷ್ಟ್ರೀಯ ಶಿಕ್ಷಣ ನೀತಿ 2020ರ ಬಗ್ಗೆ ತಜ್ಞರಾಗಿರ್ತಕ್ಕಂಥ ಜಯಶೀಲ್ ಶೆಟ್ಟರು ಇದ್ದಾರೆ. ಅವರು ನಮ್ಮ ಮೈಸೂರು ವಿಭಾಗದ ಉಪಾಧ್ಯಕ್ಷರು ಸಹ ಆಗಿದ್ದಾರೆ ನಮ್ಮ ಸಂಘಟನೆಯಲ್ಲಿ. ಅದೇ ರೀತಿಯಾಗಿ ರಮೇಶ್ ಅಂತಂದು ರಮೇಶ್ ಅವರಿದ್ದಾರೆ, ಗುರುಚಂದ್ರ ಹೆಗಡೆ ಅವರಿದ್ದಾರೆ, ಅದಾದಮೇಲೆ ಉದಯ್ ಕುಮಾರ್ ಅಂತಂದಿದ್ದಾರೆ. ನಾವೆಲ್ಲರೂ ತಮ್ಮಲ್ಲಿ ಒಂದು ವಿನಂತಿ ಮಾಡ್ತಾ ಇದ್ದೀವಿ, ರಾಷ್ಟ್ರೀಯ ಶಿಕ್ಷಣ ನೀತಿ ಯೋಜನೆಯನ್ನು ಪರಿಣಾಮಕಾರಿಯಾಗಿ ಕಾರ್ಯಾರಂಭ ಮಾಡೋದ್ರಲ್ಲಿ ತಮ್ಮ ಸಹಾಯ ಸಹಕಾರ ಬೇಕು. ಆ ನಿಟ್ಟಿನಲ್ಲಿ ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ ಪ್ರಕಟಣೆ ಮಾಡೋದ್ರ ಮೂಲಕ ನಮ್ಮ ಜೊತೆಗೆ ನೀವು ಕೈ ಜೋಡಿಸ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಈಗಾಗಲೇ ರಾಜ್ಯಾಧ್ಯಕ್ಷರ ಹೇಳಿಕೆಯಂತೆ ನಾನು ಜಯಶೀಲ್ ಶೆಟ್ಟಿ ಕುಂದಾಪುರ. ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಬಹಳಷ್ಟು ಅಂತರ್ಯವನ್ನು ಅರಿತಂಥ ಒಬ್ಬ ಒಂದು ಶಾಲಾ ಮುಖ್ಯೋಪಾಧ್ಯಾಯ, ನಾನು ಹೈಸ್ಕೂಲಿನ ಮುಖ್ಯೋಪಾಧ್ಯಾಯನಾಗಿದ್ದೇನೆ. ರಾಜ್ಯದಲ್ಲಿ ಈಗಾಗಲೇ ನಾವು ತಮಗೆ ಮನವಿಯಂತೆ ಸ್ವಾತಂತ್ರ್ಯದ ನಂತರ 4 ಪ್ರಮುಖ ಶಿಕ್ಷಣ ನೀತಿಗಳನ್ನು ನಾವು ಎದುರುಗಾಣ್ತೇವೆ ದೇಶದಲ್ಲಿ. 1951ರಲ್ಲಿ ಮೊದಲಿಯಾರ್ ಕಮಿಷನ್ ಅಂತಕ್ಕಂಥವರ ಮೂಲಕ ಶಿಕ್ಷಣದ ವ್ಯವಸ್ಥೆ ಬರ್ತದೆ. ತದನಂತರ 1968ರಲ್ಲಿ ಕೊಠಾರಿ ಕಮಿಷನ್ ಅವರ ಮೂಲಕ ಶಿಕ್ಷಣದ ವ್ಯವಸ್ಥೆ ಎಲ್ಲ ಇಡೀ ದೇಶದಾದ್ಯಂತ ಶಿಕ್ಷಣದ ಸಂಪನ್ನಗೊಂಡದ್ದನ್ನು ನಾವು ಕಂಡಿದ್ದೇವೆ. ತದನಂತರ 1986ರಲ್ಲಿ
ನಮ್ಮನ್ನು ನೋಡಿ.
86ರಲ್ಲಿ ಸನ್ಮಾನ್ಯ ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿಯಾಗಿದ್ದಾಗ ನೂತನ ಶಿಕ್ಷಣ ನೀತಿ ಅಂತಕ್ಕಂಥ ಒಂದು ಬರ್ತದೆ. ತದನಂತರ ಈಗ ಪ್ರಸ್ತುತ ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಎನ್ನುವುದು 2020ನೇ ಇಸ್ವಿ ಜುಲೈ 29ರಂದು ಅಂದು ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ಪ್ರಧಾನಮಂತ್ರಿಗಳು ನಮ್ಮ ದೇಶಕ್ಕೆ ಶಿಕ್ಷಣ ನೀತಿಯನ್ನು ಶಾಸನಬದ್ಧವಾಗಿ ಅದನ್ನು ಅರ್ಪಿಸ್ತಾರೆ. ಅದಾದ ನಂತರ ಈಗಾಗಲೇ ನಾವು ಹಿಂದೆ ಕಲಿತಂತಹ ಶಿಕ್ಷಣ ನೀತಿಗಳು ವಿನ್ಯಾಸವನ್ನು ಬದಲಾಯಿಸ್ತಾರೆ. ಆ ವಿನ್ಯಾಸ ನಾವೆಲ್ಲ 1986ರ ವಿನ್ಯಾಸದಂತೆ ಅಲ್ಲಿ ಮೊದಲನೇ 2 ವರ್ಷ, ನಂತರ 1ರಿಂದ 10ನೇ ತರಗತಿಯವರೆಗೆ ಒಂದು ಹಂತ, ತದನಂತರ PUC, ಒಟ್ಟು 12 ವರ್ಷಗಳ ವಿದ್ಯಾಭ್ಯಾಸವನ್ನು ತಂದು, ತದನಂತರ ಈಗ ಹೊಸ ವಿನ್ಯಾಸದಲ್ಲಿ 5 3 3 4, ಅಂದರೆ ಮೊದಲನೇ ಐದನ್ನು ಬುನಾದಿ ಸಾಮರ್ಥ್ಯ ಅಂತಲೂ, ಎರಡನೆಯ ವಿಭಾಗವನ್ನು ಪೂರ್ವ ಪ್ರಾಥಮಿಕ ಅಂತ ಹೇಳ್ತಾರೆ, ಮೂರನೇದು ಮಾಧ್ಯಮಿಕ, ನಾಲ್ಕನೇದು ಪ್ರೌಢಶಾಲಾ ಹಂತ. ಅಂದರೆ ಈಗಾಗಲೇ ಹಿಂದೆ ಇದ್ದಂತಹ PUC ಅಂತಕ್ಕಂಥ ಏನು ಕಲ್ಪನೆ ಇದೆ, ಈ ಕಲ್ಪನೆ ಕ್ರಮೇಣವಾಗಿ ಅದು ಮಾಯವಾಗ್ತದೆ ಅಂತ ಹೇಳುವಂಥದ್ದು NEPಯ ನ್ಯಾಷನಲ್ ಎಜುಕೇಷನ್ ಪಾಲಿಸಿಯ ಒಂದು ಕಲ್ಪನೆ. ಇದಾದ ಮೇಲೆ ಶಿಕ್ಷಣ ಅನ್ನೋದು ಸಮವರ್ತಿ ಪಟ್ಟಿಯಲ್ಲಿ ಬರ್ತದೆ, ನಮಗೆಲ್ಲ ಗೊತ್ತಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಮಾನವಾಗಿ ಹಂಚುವಂಥದ್ದು. ಅದನ್ನ ಮುಖ್ಯವಾಗಿ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಅಂತೇಳಿ ಏನಿದೆ, ಇದು ಕೇಂದ್ರ ಸರ್ಕಾರವೇ ರೂಪಿಸುವುದು. ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರವೇ ರೂಪಿಸುವುದು. ಅದನ್ನ NCERT, national NCERT ಮತ್ತು ಡಿವಿಷನಲ್ DSERT ಮೂಲಕ ಪ್ರತಿ ಶಾಲೆಗೂ ವಿದ್ಯಾರ್ಥಿಗಳಿಗೂ ಅದನ್ನ ಯಾವ ಮಟ್ಟದಲ್ಲಿ ನಾವು ಅದನ್ನ ಕೊಂಡೋಗ್ಬೇಕು ಅನ್ನುವಂತಹ ಒಂದು ಕಲ್ಪನೆಯನ್ನು ಮೂಡಿಸ್ತಕ್ಕಂಥದ್ದು ಅದು ಕೇಂದ್ರ ಸರ್ಕಾರದ ಪಾಲಾಗಿರ್ತದೆ. ಅದೇ ಪ್ರಕಾರವಾಗಿ ಇದೀಗ ರಾಜ್ಯದಲ್ಲಿ NEP ನಡೀತಾ ಇದೆ. ಯಾಕಂತ ಹೇಳಿದ್ರೆ ಶಿಕ್ಷಣ ವ್ಯವಸ್ಥೆಯಲ್ಲಿ ನಾನಿರೋದ್ರಿಂದ, ನಾನೊಂದು ಶಾಲೆಯ ಮುಖ್ಯೋಪಾಧ್ಯಾಯನಾಗಿರೋದ್ರಿಂದ 2-3 ಹಂತದಲ್ಲಿ ಆದೇಶಗಳು ಬಂದಿದೆ. ಆದೇಶಗಳು ಏನಂತ ಹೇಳಿದ್ರೆ, NEP ಪುಸ್ತಕವನ್ನ ತೋರಿಸ್ತೀನಿ. ರಾಷ್ಟ್ರೀಯ ಶಿಕ್ಷಣ ನೀತಿ 2020ರಲ್ಲಿ ಮಾತೃಭಾಷೆಗೆ ಪ್ರಮುಖವಾದಂತಹ
ಎಲ್ಲರೂ ಇಟ್ಕೊಂಡ್ಬಿಡಿ ಸರ್ ಇಲ್ಲಿ.
ಮಾತೃಭಾಷೆಗೆ ಪ್ರಮುಖವಾದಂತಹ ಪ್ರಾಧಾನ್ಯತೆಯನ್ನು ಕೊಡ್ತಾರೆ. ಯಾವುದೇ ರಾಜ್ಯ ಆಗಿರಲಿ, ಕರ್ನಾಟಕದಲ್ಲಿ ಕನ್ನಡ ಬುನಾದಿ ಸಾಮರ್ಥ್ಯದ ಹಂತದಲ್ಲಿ ನಾವು ಮಕ್ಕಳನ್ನ ಅವರ ಮಾತೃಭಾಷೆಯಲ್ಲಿ ಪರಿಪೂರ್ಣತೆಯನ್ನು ಗೊಳಿಸಿದ್ರೆ ಅವರು ಬೇರೆ ಯಾವುದೇ ಭಾಷೆಯನ್ನು ಕೂಡ 5ನೇ ತರಗತಿಯ ನಂತರ ಅದು ಸಂವಹನವಾಗಿ ತೆಗೆದುಕೊಳ್ಳುತ್ತೆ. ವಿಶ್ವದ ಯಾವುದೇ ಭಾಷೆಯಲ್ಲೂ ಕೂಡ ಮುಂದೋಗ್ಲಿಕ್ಕೆ ಆಗ್ತದೆ ಅನ್ನುವಂಥ ನೆಲೆಯಲ್ಲಿ ತಮ್ಮ ಬುನಾದಿ ಸಾಮರ್ಥ್ಯದ ಹಂತವನ್ನು ಸೂಚಿಸ್ತಾರೆ. ಹಾಗಾಗಿ ನಾನು ಈಗಾಗಲೇ ತಮ್ಮ ಮನವಿಯಲ್ಲಿ ನಾನು ತಿಳಿಸಿದ್ದೇನೆ, CBSE ಇರ್ಬೋದು, ICSE ಇರ್ಬೋದು, ರಾಜ್ಯ ಪಠ್ಯಕ್ರಮ ಇರ್ಬೋದು, ಯಾವುದೇ ಓದುವ ಮಗು ತನ್ನ ಮಾತೃಭಾಷೆಯಲ್ಲಿ ಸಂಸ್ಥೆಗೆ ಒಳಗೆ ಹೋಗುವಾಗ ಆ ಕಾಲಮ್ ಹಾಕಿರ್ತಾರೆ ಮದರ್ ಟಂಗ್ ಅಂತ ಹೇಳಿ. ಆ ಮದರ್ ಟಂಗ್ನಲ್ಲಿ ಯಾವ ಭಾಷೆಯನ್ನ ಹಾಕಿ ಹೋಗಿರ್ತಾರೋ ಆ ಭಾಷೆಯಲ್ಲಿ ಬುನಾದಿ ಸಾಮರ್ಥ್ಯವನ್ನು ಹೊಂದಿರಬೇಕು. ಅದು ಈಗಾಗಲೇ ನಮಗೆ ಇಲಾಖೆಯಿಂದ ಅದನ್ನು ನಡೆಸ್ಕೊಡ್ಬೇಕು ಅಂತ ಹೇಳಿ 2-3 ವ್ಯವಸ್ಥೆ ಬಂದಿದೆ. ಕೇಂದ್ರ ಶಿಕ್ಷಣ ವ್ಯವಸ್ಥೆಯನ್ನು ಕೂಡ ಪರೇಖಾ ಎಂತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆ ಕಾರ್ಯಕ್ರಮ ಏನಂತ ಹೇಳಿದ್ರೆ, ರಾಜ್ಯ ಶಿಕ್ಷಣ ವ್ಯವಸ್ಥೆಯ ಸುವ್ಯವಸ್ಥೆಯನ್ನು ತಿಳಿಯಲು ರಾಷ್ಟ್ರೀಯ ಅಧ್ಯಯನಕ್ಕಾಗಿ ಮಾಡಿದಂತಹ ಒಂದು ಪರೀಕ್ಷೆ ಇದು. ಇದು ರಾಜ್ಯದ ಎಲ್ಲಾ ಶಾಲೆಯಲ್ಲೂ ಆಗಿದೆ. ನಮ್ಮ 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇದನ್ನು ನಾವು ಮಾಡಿದ್ದೇವೆ. ಅದರಲ್ಲಿ ಒಳಗಡೆ ಒಂದಿಷ್ಟು ಪ್ರಶ್ನೆಯನ್ನ ಕೇಳ್ತಾರೆ. NEP ಬಗ್ಗೆ ಇದೆಲ್ಲ ಏನು ವಿಷಯ ಗೊತ್ತಿದೆಯಾ ಮಕ್ಕಳಿಗೆ ಆಗ್ಲಿ, ಪೋಷಕರಿಗಾಗ್ಲಿ ಅಥವಾ ಅಧ್ಯಾಪಕರಿಗಾಗ್ಲಿ ಅನ್ನುವಂತಹ ಪ್ರಶ್ನೆಗಳಿರ್ತವೆ. ಆದ್ರೆ ಈ ಪ್ರಶ್ನೆಗೆ ಯಾವ ಉತ್ತರವೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಂಡು ಬರುವುದಿಲ್ಲ. ಯಾಕಂತ ಹೇಳಿದ್ರೆ NEP ಅಂತೇಳಿ ಅನ್ನುವಂತಹ ಅಂಶಗಳನ್ನ ಈಗ ಅಳವಡಿಸಿದ್ದಾರೆ ಅನ್ನುವುದೇ ನಮ್ಮ ಶಿಕ್ಷಕರಿಗೆ ಗೊತ್ತಿಲ್ಲ. ಈಗಾಗಲೇ ಅಳವಡಿಸಿ ಆಗಿದೆ. ಜೊತೆಗೆ ಈಗ ಇನ್ನೊಂದು ಪ್ರಶ್ನೆ ಉದ್ಭವ ಆಗುವುದು ಅಂತ ಹೇಳಿದ್ರೆ, ಬುನಾದಿ ಸಾಮರ್ಥ್ಯದ ಹಂತದ 5 ವರ್ಷದ ಶಿಕ್ಷಣ ವ್ಯವಸ್ಥೆ ಏನಿದೆ, ಇದು ಮಾತೃಭಾಷೆಗೆ ಒತ್ತನ್ನು ಕೊಡ್ತಾರೆ. ಮಗು ಒಂದು CBSE ಇರ್ಬೋದು, ICSE ಓದ್ತಾ ಇದ್ರು ಕೂಡ ಆ ಮಗುವು ಕೂಡ ತನ್ನ ಮಾತೃಭಾಷೆಯಲ್ಲಿ ಪರಿಪೂರ್ಣತೆಯನ್ನೇ ಪಡಿಬೇಕು. ಇವತ್ತು ರಾಜ್ಯದಲ್ಲಿ ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ, ಅಂತಹ ಸಂಸ್ಥೆಗಳಲ್ಲಿ ಕನ್ನಡ ಮಾತಾಡಿದ್ರೆ ಫೈನ್ ಹಾಕ್ತಕ್ಕಂತಹ ವ್ಯವಸ್ಥೆ ರಾಜ್ಯದಲ್ಲಿದೆ. ಇದನ್ನು ನಾವು ಕಂಡಿದ್ದೇವೆ. ಹಾಗಾಗಿ ಈ ಕೇಂದ್ರ ಸರ್ಕಾರ ಏನ್ ಹೇಳ್ಕೊಂಡಿದೆ ಶಿಕ್ಷಣ ನೀತಿಯಲ್ಲಿ ಅಂತ ಹೇಳಿದ್ರೆ, ಶಿಕ್ಷಣ ನೀತಿಯಲ್ಲಿ ಏನ್ ಹೇಳ್ಕೊಂಡಿದೆ ಅಂತ ಹೇಳಿದ್ರೆ, ಇದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಒಂದು ಜಂಟಿ ಕಾರ್ಯದರ್ಶಿ ಅಂದ್ರೆ ಟಾಸ್ಕ್ ಫೋರ್ಸ್ ಅನ್ನ ನಿರ್ಮಿಸ್ತದೆ. ರಾಜ್ಯದಿಂದ ಶಿಕ್ಷಣಕ್ಕೆ ಒಳಪಡುವ ಪ್ರತಿಯೊಂದು ಮಗುವು ಕೂಡ, ಶಿಕ್ಷಣಕ್ಕೆ ಒಳಪಡುವ ಪ್ರತಿಯೊಂದು ಮಗು ಕೂಡ ತನ್ನ ಮಾತೃಭಾಷೆಯಲ್ಲಿ ಪರಿಪೂರ್ಣತೆಯನ್ನು ಪಡೆದೇ 6ನೇ ತರಗತಿಗೆ ಹೋಗ್ಬೇಕು. ಆಗ ಅದಕ್ಕೆ ಮತ್ತೊಂದು ಹೇಳ್ತದೆ, ವಿಶ್ವ ಅಧ್ಯಯನದ ಪ್ರಕಾರ ಮಗುವೊಂದು 5ನೇ ತರಗತಿಯ ಒಳಗಡೆ 85% ಶಿಕ್ಷಣವನ್ನು ತನ್ನ ಮಾತೃಭಾಷೆಯಲ್ಲೇ ಪರಿಪೂರ್ಣತೆಯನ್ನು ಪಡೀತದೆ. ಅದಕ್ಕೆ ಬೇರೆ ಬೇರೆ ದೇಶಗಳ ಉದಾಹರಣೆಯನ್ನು ಕೂಡ ಕೊಡ್ತಾರೆ ಇದು ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ. ಜಪಾನ್ ದೇಶದವರು ಇಂಗ್ಲಿಷನ್ನು ಕಲಿಯುವುದೇ ಇಲ್ಲ. ಜಪಾನ್ ದೇಶದವರು, ಜರ್ಮನಿಯವರು, ಫ್ರಾನ್ಸ್ನವರು ಯಾರೂ ಕಲಿಯುವುದಿಲ್ಲ. ಅವರು ತಮ್ಮ ಮಾತೃಭಾಷೆಯ ಮೂಲಕವೇ ಕಲಿತು ಪರಿಕಲ್ಪನೆಗಳನ್ನ, ಶಿಕ್ಷಣವನ್ನ ತನ್ನ ವರ್ತನೆಯಲ್ಲಿ ಪರಿವರ್ತನೆ ಮಾಡಿಕೊಂಡು ಅದು ಮುಂದೆ ಯಾವುದೇ ಭಾಷೆಗೆ ಪರಿವರ್ತಿಸುವುದಕ್ಕೆ ಅವರಿಗೆ ಅದು ಸುಲಭ ಸಾಧ್ಯ ಆಗ್ತದೆ. ಆ ಕಾರಣದಿಂದ ನಮ್ಮ ದೇಶದಲ್ಲಿ NEP ಪ್ರಕಾರ 2040ರ ಒಳಗಡೆ ಈ ಕಾರ್ಯಕ್ರಮವನ್ನು ಮುಗಿಸಬೇಕು ಅಂತ ಹೇಳಿ NEP ನಮಗೆ ನಿರ್ದೇಶನ ನೀಡ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ರಾಜ್ಯಗಳು ಕೂಡ ಇದನ್ನ ನಮಗೆ ಸಹಕಾರ ಕೊಡಬೇಕು ಅಂತ ಹೇಳಿ ಅಲ್ಲಿ NEPಯಲ್ಲಿ ಅದನ್ನ ಪ್ರಸ್ತುತಿಪಡಿಸಿದ್ದಾರೆ. ಅದರ.